ಶಿರಹಟ್ಟಿಯ ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ವಿಭಿನ್ನ ವರ್ಗಗಳ ಮಧ್ಯೆ ವೈರತ್ವ ಮತ್ತು ದ್ವೇಷ ಭಾವನೆ ಉಂಟು ಮಾಡುವ ಹೇಳಿಕೆ ನೀಡಿರುವ ಆರೋಪದ ಹಿನ್ನೆಲೆಯಲ್ಲಿ ಅವರ ಮೇಲೆ ದೂರು ದಾಖಲಾಗಿದೆ. ಧಾರವಾಡ ಜಿಲ್ಲೆಯ ನವಲಗುಂದ ಪಟ್ಟಣದಲ್ಲಿ ಚುನಾವಣಾ ಭಾಷಣದ ವೇಳೆ ದಿಂಗಾಲೇಶ್ವರ ಸ್ವಾಮಿಗಳು ಹೇಳಿಕೆ ಕೊಟ್ಟಿದ್ದು, ಈ ಹೇಳಿಕೆ ವರ್ಗಗಳ ಮಧ್ಯೆ ದ್ವೇಷ ಭಾವನೆ ಉಂಟು ಮಾಡುವ ಹೇಳಿಕೆಯಾಗಿದ್ದು, ಆದ್ದರಿಂದ ಅವರ ಮೇಲೆ ದೂರು ದಾಖಲು ಮಾಡಿಕೊಳ್ಳಲಾಗಿದೆ. ಈ ಕುರಿತಂತೆ ಪ್ರಹ್ಲಾದ್ ಜೋಶಿಯವರನ್ನೇ ಟಾರ್ಗೆಟ್ ಮಾಡಿಕೊಂಡು ಭಾಷಣ ಮಾಡುವ ಮಾಡುತ್ತಿದ್ದಾರೆ ಎಂಬ ಆರೋಪ ಇವರ ಮೇಲೆ ಕೇಳಿಬಂದಿದೆ. ಭಸ್ಮ ಹೋಗಿ ಕುಂಕುಮ ಬಂತು ಹಾಗೂ ಭಂಡಾರ ಹೋಗಿ ಕುಂಕುಮ ಬಂತು, ಶರಣು ಶರಣಾರ್ಥಿ ಹೋಗಿ ಹರಿ ಓಂ ಬಂತು ಎಂದು ಭಾಷಣ ಮಾಡಿದ ಸ್ವಾಮೀಜಿ ವಿರುದ್ಧ ಈಗ ನವಲಗುಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೊಂದು ದಾಖಲಾಗಿದೆ.
ಅದಕ್ಕೆ ಹರಿಹರ ಬಹಳ ಹಳೆಯ ಕಾಲದಲ್ಲಿ ಒಂದು ಮಾತನ್ನ ಹೇಳ್ದ. ಪ್ರಜೆಯಂ ಪಾಲಿಸ ಬಲ್ಲೊಡಾತ ನರಸಂ ಕೈಯಾಸೆಯಂ ಮಾಡದಂ ನಿಜಮಂತ್ರೀಶ್ವರ ಅಂತ. ಮಹಾರಾಜ ಮತ್ತು ಮಂತ್ರಿ ಅಂತ ಇಬ್ರು ಇರ್ತಿದ್ರಲ್ಲ, ಅವ್ರು ಹೇಗಿರ್ಬೇಕು ಅನ್ನುವಂತಹದ್ದನ್ನ ಆರ್ನೂರು ವರ್ಷಗಳ ಹಿಂದೆ ಬರೆದಿಟ್ಟಿದ್ದಾರೆ. ಮಹಾರಾಜರು ಹೇಗಿರ್ಬೇಕು ಅಂತಂದ್ರೆ ಪ್ರಜೆಗಳ ಪಾಲಕರಾಗಿರ್ಬೇಕು ಅಂತ. ಪ್ರಜೆಗಳಂದ್ರೆ ಯಾರು? ಯಾರು ನಮ್ಮನ್ನ ಆಳ್ತಾರಲ್ಲ ಅವ್ರನ್ನ ಒಬ್ಬರನ್ನ ಬಿಟ್ಟು ಎಲ್ಲರೂ ಪ್ರಜೆಗಳೇ. ಅವ್ರು ಯಾರ ಸಲುವಾಗಿ ಬದುಕಬೇಕು ಅಂತಂದ್ರ ಪ್ರಜೆಗಳ ಹಿತದ ಸಲುವಾಗಿ ಬದುಕಬೇಕೇ ಹೊರತಾಗಿ ತಮ್ಮ ವೈಯಕ್ತಿಕ ಹಿತದ ಸಲುವಾಗಿ ಅವ್ರು ಬದುಕಬಾರದು. ಪ್ರಜೆಯಂ ಪಾಲಿಸಬಲ್ಲೊಡೆ ಆತನೇ ಅರಸ. ಯಾರು ರಾಜರು ಅಂತಂದ್ರೆ ಯಾರು ಇನ್ನೊಬ್ಬರ ಸುಖದ ಸಲುವಾಗಿ ಬದುಕ್ತಾರಲ್ಲ ಅವ್ರು ಮಾತ್ರ. ಇನ್ನು ಮಂತ್ರಿ ಅಂದ್ರೆ ಯಾರು? ಯಾರಿಗೆ ಮಂತ್ರಿ ಅನ್ಬೇಕು? ಕೈಯಾಸೆಯಂ ಮಾಡದಂ ನಿಜ ಮಂತ್ರೀಶ್ವರ. ನಿಜವಾದ ಮಂತ್ರಿ ಯಾರು ಅಂತಂದ್ರೆ ಯಾರು ಇನ್ನೊಬ್ಬರ ಹಣದ ಲಂಚಕ್ಕಾಗಿ ಕೈ ಒಡ್ಡೋದಿಲ್ಲಲ್ಲ ಅವನು ಮಾತ್ರ ನಿಜವಾದ ಮಂತ್ರಿನೇ ಹೊರತಾಗಿ ಇಲ್ಲ ಅಂದ್ರೆ ಬರೇ ಕಂತ್ರಿ ಆಗ್ತಾನೆ ಅಂತಕ್ಕಂತಹ ಮಾತನ್ನ ಅವತ್ತಿನ ದಿವಸ ನಮಗೆಲ್ಲ ಹೇಳಿ ಹೋಗಿದ್ದಾರೆ. ಬಸವಣ್ಣನವರು ಮುಖ್ಯಮಂತ್ರಿ ಆಗಿದ್ರು, ಕಲ್ಯಾಣ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು, ಮುಂದೆ ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿ ಆಗಿದ್ರು ಬಸವಣ್ಣನವರು. ಬಸವಣ್ಣನವರು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ, ಈಗಿನವರೆಲ್ಲರೂ ಪ್ರಮಾಣ ವಚನ ಸ್ವೀಕಾರ ಮಾಡೋದನ್ನ ನೀವು ನೋಡ್ತಿರ್ಲಿ, ಎಷ್ಟೋ ಮಂದಿ ರೈತರ ಮೇಲೆ ಪ್ರತಿಜ್ಞೆ ಮಾಡ್ತಾರೆ, ದೇವರ ಮೇಲೆ ಮಾಡ್ತಾರೆ, ಯಾರ್ಯಾರೋ ಹೇಗ್ಯಾಗೋ ಪ್ರಮಾಣ ವಚನಗಳನ್ನ ಮಾಡ್ತಾರೆ. ಆದ್ರೆ ಬಸವಣ್ಣನವರು ಪ್ರಮಾಣ ವಚನ ಮಾಡಿರ್ತಕ್ಕಂಥದ್ದು ಬಹಳ ರೋಮಾಂಚನಕಾರಿಯಾಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಂತಹ ಪ್ರಮಾಣ ವಚನ ಸ್ವೀಕಾರ ಮಾಡೋರು ಬರಬೇಕು ಅಂತಂದ್ರೆ, ಬಸವಣ್ಣನವರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆದಾಗ ಏನು ಪ್ರಮಾಣ ವಚನ ಮಾಡುವಾಗ ಒಂದು ಮೂರು ಸಾಲು ಹೇಳಿದ್ರಲ್ಲ, ಅವು ಯಾವು ಕೂಡ ಬಹಳ ಮಂದಿ ಗೊತ್ತಿರಂಗಿಲ್ಲ. ಗೊತ್ತಿದ್ರೆ ಇದು ಇದ ಟೈಮ್ನಾಗ ಹೇಳಿದ್ದಂತ ಗೊತ್ತಿರಂಗಿಲ್ಲ. ಅವ್ರೇನ್ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರ? ಬಸವಣ್ಣನವರು ಅಧಿಕಾರ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಅನ್ನದೊಳಗೊಂದ ಗುಳ, ಸೀರೆಯೊಳಗೊಂದು ಎಳೆಯ, ಹೊನ್ನಿನೊಳಗೊಂದು ಒರೆಯ, ಇಂದಿಂಗೆ ನಾಡಿಂಗೆ ಎಂದು ಬಯಸಿದೆನಾದರೆ ಕೂಡಲ ಸಂಗಮ ನಾನೇ ಅನ್ನುವಂತಹ ಮಾತನ್ನು ಅವರು ಹೇಳ್ತಾರೆ. ವಿಚಾರ ಮಾಡ್ರಿ, ಎಷ್ಟು ಸೂಕ್ಷ್ಮವಾಗಿ ಐತಿದು. ಅನ್ನದೊಳಗೊಂದಗುಳ, ಆಹಾರ ನಿಗಮ ಏನು ಬಸವಣ್ಣನವರಿಗೆ ಕೊಟ್ಟಿದ್ರಲ್ಲ, ಆ ಆಹಾರ ನಿಗಮದೊಳಗ ಒಂದೇ ಒಂದು ಅನ್ನದಗಳನ್ನ ನಾನು ಸ್ವಂತಕ್ಕಾಗಿ ಬಳಸಿದರೆ, ಸೀರೆಯೊಳಗೊಂದೆಳೆಯ, ಏನು ಸಾರ್ವಜನಿಕರಿಗೆ ಹಂಚುವ ಬಟ್ಟೆಗಳ ಗುಡಾವಣಗಳಿದ್ವಲ್ಲ, ಅದರೊಳಗ ಸೀರೆ ದೋತ್ರಗಳಲ್ಲ, ಆ ದೋತ್ರದೊಳಗ ಸೀರೆ ಒಳಗ ಒಂದು ಎಳೆಯನ್ನ ನಾನೇನಾದ್ರೂ ಬಳಸಿದರೆ, ಹಣದ ಖಜಾನೆ ಅಂತ ಏನ್ ಇರ್ತಿತ್ತಲ್ಲ, ಆ ಖಜಾನೆಯಲ್ಲಿ ಒಂದು ಒರೆಯ, ಅಂದ್ರೆ ಕೊನೆಯದು ಏನಿರ್ತೈತಲ್ಲ ಮೌಲ್ಯ, ಅದ್ರೊಳಗೆ ಒಂದು ಒರೆಯ ನಾನು ಬಯಸಿದೆನಾದಡೆ ಕೂಡಲ ಸಂಗಮನ ಆನೆ ಅನ್ನುವಂತಹ ಮಾತು. ಬಸವಾದಿ ಶರಣರ ಸಾಕ್ಷಿಯಾಗಿ ನಾನು ಅದರ ಮುಟ್ಟೋದಿಲ್ಲ ಅಂತ ಹೇಳ್ತಾನಲ್ಲ, ಅಂತಹ ರಾಜಕಾರಣಿಗಳು ಇನ್ನು ಮುಂದೆ ಈ ರಾಜ್ಯಕ್ಕೆ ಬೇಕಾಗಿದೆ, ರಾಷ್ಟ್ರಕ್ಕೆ ಬೇಕಾಗಿದೆ ಅನ್ನುವಂತಹ ವಿಚಾರ ನಮ್ದು. ನಿಮಗೆಲ್ಲ ಗೊತ್ತು. ಈ ರೀತಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ ಬಸವಣ್ಣನವರು ಮುಂದೆ ಏನ್ ಮಾಡಿದ್ರು ಅಂತಂದ್ರೆ, ಇವ್ರು ನಮ್ಮವರು ಇವ್ರು ನಮ್ಮವರು ಅಲ್ಲ ಅನ್ನುವಂತಹ ರಾಜಕಾರಣವನ್ನು ನಾನು ಮಾಡೋದಿಲ್ಲ, ಎಲ್ಲರೂ ನನ್ನವರು, ಏನ್ ಈ ನಾಡಿನೊಳಗೆ ಬದುಕ್ತಾರಲ್ಲ ಅವ್ರೆಲ್ಲರೂ ನನ್ನವರು ಅನ್ನುವಂತಹ ಭಾವದೊಳಗೆ ನಾ ಬದುಕ್ತೇನೆ. ಅವಾಗ ಒಂದು ಮಾತನ್ನ ಹೇಳ್ತಾನೆ ಬಸವಣ್ಣ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಯಾವಾಗ ಹೇಳಿದ ಮಾತಿದು? ಪ್ರಧಾನಮಂತ್ರಿ ಆದಾಗ ಹೇಳಿದ ಮಾತು. ಬಹುಶಃ ಎಂತಹ ರಾಜಕಾರಣಿಗಳು ಬೇಕಾಗಿದ್ದಾರೆ ಈ ನಾಡಿಗೆ ಅಂತಂದ್ರೆ, ಆ ಕ್ಷೇತ್ರದೊಳಗಿರುವ ಎಲ್ಲಾ ಜನಾಂಗವನ್ನ ಪ್ರೀತಿ ಮಾಡುವ ನಾಯಕರು ಬೇಕಾಗಿದ್ದಾರೆ ಹೊರತಾಗಿ ತನ್ನ ಜಾತಿಯವ್ರನ್ನ ಪ್ರೀತಿ ಮಾಡುವ ನೀಚರನ್ನ ದೂರಿಡುವಂತಹ ಕಾಲ ನಿಮ್ಮೆದುರಿಗಿದೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಏನಾದ್ರೂ ಲಿಂಗಾಯತರು ಇಲ್ಲಿ ಕುಂತಿದ್ರಿ ಅಂತಂದ್ರೆ ನಿಮಗೆ ಸ್ವಾಭಿಮಾನ ಅಂತಕ್ಕಂಥದ್ದಿರಬೇಕು. ಎಷ್ಟು ಜನ ಇತಿಹಾಸದುದ್ದಕ್ಕೂ ಕಲಾವಿದರು ನಾಶ ಆಗಿ ಹೋದ್ರು, ಸಾಹಿತಿಗಳು ನಾಶ ಆಗಿ ಹೋದ್ರು, ರಾಜಕಾರಣಿಗಳು ನಾಶ ಆಗಿ ಹೋದ್ರು, ದಲಿತರೆಲ್ಲ ನಾಶ ಆಗಿ ಹೋದ್ರು, ಕುರುಬರೆಲ್ಲ ನಾಶ ಆಗಿ ಹೋದ್ರು, ರಡ್ಡರೆಲ್ಲ ನಾಶ ಆಗಿ ಹೋದ್ರು, ಬೇರೆ ಬೇರೆ ಎಲ್ಲ ಜಾತಿಯವರು ಎಲ್ಲಾ ಮೂಲಗಳಿಂದ ನಾಶ ಆಗ್ತಕ್ಕಂತಹದ್ದನ್ನ ನಾವು ನೋಡಿನೂ ಕೂಡ ನೋಡ್ಲಾರ್ದಂಗ ಸುಮ್ಮನೆ ಬಂದ್ವಿ ಅಂತಕ್ಕಂಥದ್ದು. ಹೈಕೋರ್ಟ್ ಒಂದು ಆದೇಶ ಮಾಡಿತಂತೆ, ಉಣಕಲ್ ಕೆರೆ ಅಂತ ಏನೈತಲ್ಲ, ಹನ್ನೆರಡನೇ ಶತಮಾನದಲ್ಲಿ ಚನ್ನಬಸವಣ್ಣನವರು ಆ ಕೆರೆ ದಂಡೆ ಮೇಲೆ ಬಂದು ಕೂತ್ಕೊಂಡು ಆ ನಂತರದಲ್ಲಿ ಉಳುವಿಗೆ ಹೋದ್ರು. ಇದು ಒಂದು ಇತಿಹಾಸ. ಆ ಇಡೀ ಕೆರೆಗೆ ಏನು ಹೆಸರಿಟ್ಟಾರಪ್ಪ ಅಂದ್ರೆ ಚನ್ನಬಸವ ಸಾಗರ ಅಂತ ಹೆಸರಿಟ್ಟಿದ್ದಾರೆ. ಚನ್ನಬಸವ ಸಾಗರ ಹೆಸರು ಚನ್ನಬಸವ ಸಾಗರ. ಆದ್ರ ಆ ಕೆರೆ ಒಳಗೆ ಇಟ್ಟಿರ್ತಕ್ಕಂಥ ಮೂರ್ತಿ ಯಾರ್ದು?
ಯಾರ್ದಪ್ಪ? ವಿವೇಕಾನಂದರ ಮೂರ್ತಿ. ಕೆರೆ ಯಾರ್ದು? ಉಳವಿ ಚನ್ನಬಸವಣ್ಣಂದು. ಉಳವಿ ಚನ್ನಬಸವಣ್ಣ ನಮ್ಮಲ್ಲಿ ಯಾವತ್ತು ಕರ್ನಾಟಕದ ಮಹಾಜ್ಞಾನಿ. ಇಡೀ ಕರ್ನಾಟಕದೊಳಗ ಮಹಾಜ್ಞಾನಿ ಎನ್ನುವಂತ ಒಂದು ಪಟ್ಟ ಯಾರಿಗಾದ್ರೂ ಒಬ್ಬರಿಗಿದ್ರೆ ಅದು ಕೇವಲ ಚನ್ನಬಸವಣ್ಣನಿಗಿದೆ. ಇಪ್ಪತ್ನಾಲ್ಕು ವರ್ಷದಲ್ಲಿ ಮಹಾಜ್ಞಾನಿ ಅಂತ ಹೇಳಿ ಅಲ್ಲಮ ಪ್ರಭುದೇವರಿಂದ ಕರೆಸಿಕೊಂಡ ಅಂತಹ ಮಹಾಜ್ಞಾನಿಯ ಹೆಸರನ್ನ ಆ ಸಾಗರಕ್ಕಿಟ್ರೆ ಅದರ ನಾಮಫಲಕವನ್ನು ಹಾಕಬೇಕಂದ್ರೂ ಕೂಡ ಇವತ್ತಿನ ತನಕ ಒಂದು ಬೋರ್ಡ್ ಹಾಕದೇ ಇರುವಂತ ಅಯೋಗ್ಯ ರಾಜಕಾರಣಿಗಳೆಲ್ಲದಲ್ಲ. ಅದರ ಸಲುವಾಗಿ ನಾವು ಈ ವಿಚಾರವನ್ನ ಮಾಡಬೇಕಾಗಿದೆ. ಒಂದು ಬೋರ್ಡ್, ಅದು ಹೈಕೋರ್ಟ್ ಹೇಳಿದ್ರು ಕೂಡ ಅಲ್ಲಿ ಚನ್ನಬಸವಣ್ಣನ ಮೂರ್ತಿಯನ್ನು ನಿಲ್ಲಿಸುವುದನ್ನು ಬಿಟ್ಟು ಅಲ್ಲಿ ವಿವೇಕಾನಂದರ ಮೂರ್ತಿಯನ್ನು ನಿಲ್ಲಿಸಿರ್ತಕ್ಕಂಥದ್ದು. ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಐತಲ್ಲ, ಅದರ ಯಾರ ಹೆಸರು ಐತೆ ಅದಕ್ಕೆ? ರೈಲ್ವೆ ಸ್ಟೇಷನ್ಗೆ ಸಿದ್ದಾರೂಢರ ಹೆಸರೈತಿ. ಯಾರು ಸಿದ್ದಾರೂಢರ ಭಕ್ತರಲ್ಲ ನೀವೆಲ್ಲ? ಎಲ್ಲರೂ ಸಿದ್ದಾರೂಢರ ಭಕ್ತರು. ವಿಚಾರ ಮಾಡ್ರಿ, ಹೆಸರು ಸಿದ್ದಾರೂಢರ ರೈಲ್ವೆ ನಿಲ್ದಾಣ, ಆದ್ರ ಒಳಗೆ ಹೋಗ್ಬೇಕಾದ್ರೆ ಅಲ್ಲಿ ಮೂರ್ತಿ ಯಾರ್ದು ಕಾಣುತ್ತೆ ನಿಮಗೆ? ಅಲ್ಲಿ ಕೂಡ ವಿವೇಕಾನಂದರದೇ. ಅಂದ್ರೆ ಪ್ರತಿ ಒಂದು ಹಂತದಲ್ಲಿ ನಮ್ಮ ನಾಡಿನ ದಾರ್ಶನಿಕರನ್ನ ನಾಶ ಮಾಡಿ ಬೇರೆ ರಾಜ್ಯದ ನಾಡಿನ ದಾರ್ಶನಿಕರನ್ನ ತಗೊಂಡು ಬಂದು ಕರ್ನಾಟಕದಲ್ಲಿ ನಿಲ್ಲಿಸುವಂತ ಕೆಲಸ ಜಾತಿ ರಾಜಕಾರಣ ಇಲ್ಲಿ ನಡೆದಿದೆ ಅಂತಕ್ಕಂತಹದನ್ನು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಿಕ್ಕೆ ನಾವು ಇಚ್ಛಾ ಪಡ್ತೇವೆ. ಯಾವನೇ ಏನೇ ವಾದ ಮಾಡಿದ್ರು ಕೂಡ ಅದನ್ನು ತಡಬಟ್ಟು ತಡಬಗಟ್ಟುವಂತ ಶಕ್ತಿ ನಮಗಿದೆ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ನಾವು ಬಹಿರಂಗವಾಗಿ ಹೇಳಲಿಕ್ಕೆ ಬಂದಿದ್ದೇವೆ ಅಂತಕ್ಕಂಥದ್ದು. ಇದ್ರ ಮೇಲೆ ನಾನು ನಿಮ್ಮನ್ನು ಕೇಳ್ತೀನಿ, ರೈಲ್ವೆ ಇಲಾಖೆ ಒಳಗ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಎಲ್ಲದರಲ್ಲಿನೂ ಕೂಡ ಬರುವ ದಿನಮಾನದೊಳಗ ನಾವು ಲಿಸ್ಟ್ ಸಮೇತ ತೆಗೆದುಕೊಂಡು ಬರ್ತೀವಿ. ಎಷ್ಟು ಜನ ಎಷ್ಟು ಜನ ಆ ಸಂಸದರ ಜಾತಿಯವ್ರನ್ನ ಬಿಟ್ಟು ನೀವು ಬೇರೆ ಬೇರೆ ಹುದ್ದಾದೊಳಗದೀರಿ, ನಿಮ್ಮ ಹುಡುಗರು ಎಷ್ಟು ಜನ ನೌಕರಿಗೆ ಹೋಗ್ಯಾವ.